ಎಲ್ಲ ಮುಚಖಂಡಿ ತಾಂಡದ ಪ್ರಮುಖರು, ಯುವಕರು ಇದ್ದೀರಿ, ಮಕ್ಕಳು ಇದ್ದೀರಿ, ಎಲ್ರಿಗೂ ಪೊಲೀಸ್ ಇಲಾಖೆಯ ಪರವಾಗಿ ನಿಮಗೆ ಸ್ವಾಗತ ಬಯಸ್ತೀನಿ. ಅದೇ ರೀತಿ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ನನ್ನ ಸಹೋದ್ಯೋಗಿದ್ದಾರೆ, ಹೆಚ್ಚುವರಿ ಎಸ್ ಪಿ ಅವರು, ಡಿ ಎಸ್ ಪಿ ಅವರಿದ್ದಾರೆ, ಸಿ ಪಿ ಅವರಿದ್ದಾರೆ, ಪಿ ಎಸ್ ಅವರಿದ್ದಾರೆ ಮತ್ತು ನಿಮ್ಮೂರಿಂದ ಪ್ರಮುಖರಾಗಿರ್ತಕ್ಕಂಥ ಭೀಮಪ್ಪ ನಾಯ್ಕ ಅವರಿದ್ದಾರೆ, ಶಿವಪ್ಪ ಚವ್ಹಾಣ್ ಅವರಿದ್ದಾರೆ, ನಿಂಗಪ್ಪ ಚವ್ಹಾಣ್ ಅವರಿದ್ದಾರೆ, ಮತ್ತೆ ನಿಮ್ದು ಗ್ರಾಮದ ಪಿ ಡಿ ಅವರಾಗಿರ್ತಕ್ಕಂಥ ಸುರೇಶ್ ನಾಯ್ಕ ಅವರು ಕೂಡ ಇದ್ದಾರೆ. ಮತ್ತೆ ಎಲ್ಲರೂ ಕೂಡ ಸುಮಾರು ಜನ ನಮಗೆ ಪರಿಚಯ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಕುಂತಿದ್ದೀವಿ. ಇವತ್ತು ಉದ್ದೇಶ ಏನಿತ್ತು ನಮ್ದು, ಯಾಕ ನಿಮ್ಮೂರಿಗೆ ಬರ್ಬೇಕು ಅಂದ್ರೆ, ಮೊದಲು ಎಸ್ ಪಿ ಅವರು ಯಾರು ಬಂದಿದ್ರು ಇಲ್ಲೋ ನನಗೆ ಗೊತ್ತಿಲ್ಲ, ಬಂದಿರ್ಬೋದು. ಬಂದ್ರೆ ಅವ್ರು ಕಾನೂನು ತಿಳುವಳಿಕೆ ಬಗ್ಗೆ ಹೇಳಿದ್ರು ಹೇಳಿರ್ಲಿಕ್ಕಿಲ್ಲ, ಅಥವಾ ನೀವು ತಿಳ್ಕೊಂಡ್ರು ಕೂಡ ಅದನ್ನ ಇಂಪ್ಲಿಮೆಂಟ್ ಮಾಡ ಮಾಡಿರ್ಲಿಕ್ಕಿಲ್ಲ. ನಿಮ್ಗೊಂದು ಕಾನೂನು ತಿಳುವಳಿಕೆ ನೀಡಬೇಕು. ಇಲ್ಲಿರ್ತಕ್ಕಂಥ ಯುವಕರು ಮತ್ತೆ ಅವರಿಗೂ ಕೂಡ, ಎಲ್ರಿಗೂ ಹಂಗಲ್ಲ, ಎಲ್ಲೇ ಒಬ್ರು ಇಬ್ರು ಇರ್ತಿರ್ಬೋದು, ತೊಂಬತ್ತು ಪರ್ಸೆಂಟ್ ಭಾಗ ಒಳ್ಳೆಯವರಿದಾರ. ಈ ಪ್ರತಿ ಊರಾಗಿದ್ದಂಗೆ ಕೂಡ ಈ ಊರಾಗೂ ಹೌದು ಇದು ಮಾಡ್ತಕ್ಕಂಥದ್ದು ಒಂದು ಹತ್ತು ಪರ್ಸೆಂಟ್ ಜನ ಇರ್ತಾರ. ಮುಖ್ಯವಾಗಿ ಮಕ್ಕಳಿಗೆ ಅವ್ರು ನೋಡ್ತಾರೆ, ಇವತ್ತು ಇಷ್ಟು ಜನ ಒಂದು ಐದರಿಂದ ಆರು ಜನ ಪೊಲೀಸ್ ಅವರು ಇದ್ದೀರಿ, ಆಫೀಸರ್ಸ್ ಅದೀವಿ. ಆ ಮಕ್ಕಳಲ್ಲಿ ಕೂಡ ಒಂದು ಬರ್ತೈತೆ, ನಾನು ಕೂಡ ಪೊಲೀಸ್ ಆಫೀಸರ್ ಆಗ್ಬೇಕು ಅಂಬದು. ಯಾಕಂದ್ರೆ ಸುಮಾರು ಜನ ಪೊಲೀಸಲ್ಲಿ ಕೂಡ ಒಬ್ಬರನ್ನೊಬ್ಬರು ನೋಡಿ ಆಗ್ತಾರ, ಇನ್ಸ್ಪೈರ್ ಆಗ್ತೇವೆ ನಾವು. ನಾನು ಪೊಲೀಸ್ ಹಂಗಾಗ್ಬೇಕು, ನಾನು ಡ್ರೆಸ್ ಹಂಗೈತೆ ಅದು. ಇಲ್ಲಿ ಕುಂತಿರ್ತಕ್ಕಂಥ ಎಲ್ರಿಗೂ ಕೂಡ ಎಲ್ರಿಗೂ ಆಸೆ. ಭಾರತದಲ್ಲಿ ಯಾರು ಗಂಡು ಮಕ್ಕಳಿದಾರ, ಇತ್ತೀಚೆಗೆ ಹೆಣ್ಮಕ್ಳಿಗೂ ಸ್ಟಾರ್ಟ್ ಆಗಿದೆ. ಪ್ರತಿಯೊಬ್ಬರಿಗೂ ಕೂಡ ನಾನು ಪೊಲೀಸ್ ಯೂನಿಫಾರ್ಮ್ ಇರಲಿ, ಮಿಲಿಟರಿ ಯೂನಿಫಾರ್ಮ್ ಇರಲಿ ಹಾಕ್ಬೇಕನ್ಸುತ್ತೆ ಎಲ್ರಿಗೂ. ಕೆಲವೊಬ್ಬರಿಗೆ ನಾವು ಲಕ್ಕಿ ಅದೀವಿ, ತಂದೆ ತಾಯಿ ಪುಣ್ಯ, ಹಿರಿಯರ ಪುಣ್ಯ ಎಲ್ಲ ನಮಗೆ ಸಿಕ್ಕದ. ಹೆಚ್ಚಿಂದು ವಿಷಯ ಬಳಸದೇನೆ ಮೊದಲು ನಾನು ಎಜುಕೇಶನ್ ಬಗ್ಗೆ ಹೇಳ್ತೇನೆ ನಿಮ್ಗೆಲ್ರಿಗೂ ಕೂಡ. ಮಕ್ಕಳಿಗೆ ತಂದೆ ತಾಯಿ ಮಾಡ್ತಕ್ಕಂಥದ್ದು ಮಹಾ ದೊಡ್ಡ ದ್ರೋಹ, ಪಾಪ ಅಂತಂದ್ರೆ ನೀವು ಸರಿಯಾಗಿ ಮಕ್ಕಳಿಗೆ ಓದಿಸದೇ ಇರ್ತಕ್ಕಂಥದ್ದು. ಯಾವ ತಂದೆ ತಾಯಿ ಮಕ್ಕಳಿಗೆ ಚೆನ್ನಾಗಿ ಓದ್ಸಂಗಿಲ್ಲ ಅವರು ಮಹಾ ದೊಡ್ಡ ಪಾಪ ಮಾಡಿದಂಗ ಮಕ್ಕಳಿಗೆ. ನಿಮ್ಮ ತಂದೆ ತಾಯಿ ನಿಮ್ಗೆ ಓದಿಸಿಲ್ಲ, ಪಾಪ ಅವರಿಗೂ ಅನುಕೂಲ ಇದ್ದಿಲ್ಲ, ಅವಾಗ ಕಷ್ಟ ಇತ್ತು, ನಮ್ಮದು ಎಜುಕೇಶನ್ ಸಿಸ್ಟಮ್ ಇದ್ದಿಲ್ಲ, ನಮ್ಮ ಎಜುಕೇಶನ್ ಸಿಸ್ಟಮ್ ಬರೀ ಸೀಮಿತ ಜನರಿಗೆ ಓದಕ್ಕೆ ಮಾಡಿಬಿಟ್ಟಿದ್ರು. ಬಟ್ ಈಗ ಎಲ್ಲ ಅವಕಾಶ ಇದಾವೆ, ನೀವು ಮಕ್ಕಳಿಗೆ ಸರಿಗೆ ಓದ್ಸೋದಿಲ್ಲ. ನೀವು ಇಲ್ಲಿ ಕುಂತವ್ರೆಲ್ಲರೂ ನಿಮ್ಮ ಪ್ರಾಮಾಣಿಕವಾಗಿ ಹೇಳಿ, ನನ್ನ ಮಗ ಅಥವಾ ಮಗಳು ಓದಕತ್ತಾಳ, ಒಂದು ಅರ್ಧ ಗಂಟೆ ಆದ್ರೂ ಮಾತಾಡ್ತಾರ ನೀವು? ನೀವು ಪ್ರಾಮಾಣಿಕವಾಗಿ ನಿಮ್ಮನ್ನ ನಿಮ್ಮನ್ನ ಪ್ರಶ್ನೆ ಮಾಡಿ ಕೇಳಿ, ನನ್ನ ಮಗಳು ನನ್ನ ಮಗ ಇವತ್ತು ಸ್ಕೂಲಿಗೆ ಹೋಗಿ ಬರ್ತಾನ, ನಾನು ಹದಿನೈದು ನಿಮಿಷ ಕುಂತ ಅವ್ರ ಜೊತೆ ಮಾತಾಡ್ಬೇಕು, ಇವತ್ತು ಸ್ಕೂಲಾಗ ಏನು ಕಲ್ಸಿದ್ರು, ನಿನಗ ಏನು ತೊಂದರೆ ಐತೆ ಸ್ಕೂಲಲ್ಲಿ? ಕನ್ನಡ ತೊಂದರೆ ಇದೆನೋ, ಗಣಿತ ತೊಂದರೆ ಇದೆನೋ, ಇಂಗ್ಲೀಷ್ ತೊಂದರೆ ಇದೆನೋ, ಯಾರು ನಿನ್ನ ಫ್ರೆಂಡ್ಸ್ ಯಾರ್ಯಾರು, ನಿನ್ನ ಯಾರಿದಾರ, ನಿಮ್ಮ ಟೀಚರ್ ಹೆಸರೇನು, ನಿಮ್ಮ ಹೆಡ್ ಮಾಸ್ಟರ್ ಹೆಸರೇನು, ಅಲ್ಲಿ ಬಿಸಿ ಊಟದ್ದು ಚೆನ್ನಾಗಿ ಕೊಡ್ತಾರನೋ, ನಿನಗೇನಾದರೂ ಸಮಸ್ಯೆ ಇದೆನೋ, ಊಟ ನಿನಗೇನು ಮನೆಗೆ ಇಡಿಸ್ತದೋ ಇಲ್ಲೋ, ನಿನಗೇನು ಏನಾದರೂ ಯಾರಿಗಾದ್ರೂ ಟೀಚರು ಹೇಳೋಣ ನಾನು, ಯಾರಾದ್ರೂ ಕೇಳ್ತವ? ನಾನು ಅನ್ಕತ್ನಿ ನೂರಕ್ಕೆ ನೂರು ಯಾರು ಕೇಳಲ್ಲ. ಮತ್ತೆ ಹೆಂಗ್ ಬೀಳ್ತಾರೆ ಮಕ್ಕಳು? ನೀವೆಲ್ಲ ಆಸೆ ಪಡ್ತೀರಿ, ಏ ನಾನು ಚೆನ್ನಾಗಾಗ್ಬೇಕು, ಮಕ್ಕಳು ನಂದು ಓದ್ಬೇಕು, ಆಫೀಸರ್. ನೀವು ಹದಿನೈದು ನಿಮಿಷ ನಿಮ್ಮ ಮಕ್ಕಳಿಗೆ ಕೊಡಂಗಿಲ್ಲ, ಮತ್ತೆ ಅವ್ರು ಹೆಂಗ ಒಳ್ಳೆ ದಾರಿಗೆ ಬರ್ತಾರೆ? ಎಲ್ರಿಗೂ ನೋಡಿ ಒಂದು ಮಾತು ಹೇಳ್ತೀನಿ, ನಿಮಗೂ ಐವತ್ತು ಅರವತ್ತರ ತನ ಏನಿಲ್ಲ ನಿಮ್ಗೆ, ಆಯ್ತು ಬಿಡಪ್ಪ ಏನೋ ನಡ್ಕಂತ ಓದ್ತಿರ್ತಾರೆ. ಅರವತ್ತು ವರ್ಷ ಆದ್ಮೇಲೆ ಯಾರು ಏನ್ ನಾನು ಎಂಥ ಅಧಿಕಾರ ಇರಲಿ, ಎಷ್ಟು ದುಡ್ಡು ಗಳಿಸಿರ್ಲಿ, ಬೆಂಜ್ ಕಾರ್ನೇ ಓಡಾಡ್ಲಿ, ಏನು ಕೇಳಲ್ಲ ನನಗೆ. ಎಲ್ಲೇ ಹೋಗ್ರಿ ಎರಡೇ ಮಾತು ಕೇಳ್ತಾರೆ ನಿಮ್ಗೆ. ಏನ್ ಕೇಳ್ತಾರ? ಒಂದು.